ಸಿನಿಮಾ ಇಷ್ಟು ಸಿನಿಮಾಗಳು ಮಾಡಿದ್ರು ಜನಗಳ ಪ್ರೀತಿ ಇಷ್ಟೊಂದು ಸಿಕ್ಕಿರ್ಲಿಲ್ಲ ನನಗೆ. ಈ colorskannada ಇಂದ, ಬಿಗ್ ಬಾಸ್ ವೇದಿಕೆಯಿಂದ ಅವ್ರು ನನಗೆ ಕ್ರಿಯೇಟ್ ಮಾಡ್ಕೊಟ್ಟಂತ ಲೈಫ್ ಇದು. ಅಷ್ಟು ಪ್ರೀತಿಸ್ತಾ ಇದಾರೆ ಜನ, ಅವ್ರ ಮನೆ ಮಗಳಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತಂದ್ರೆ ಆ ವೇದಿಕೆಯಿಂದ ಕಾರಣ ಆಯ್ತು. ತುಂಬಾ ಖುಷಿ ಆಗುತ್ತೆ. ಅವ್ರಿಗೆ ಲೈಫ್ ಲಾಂಗ್ ಚಿರಋಣಿ ಆಗಿರ್ಬೇಕು ಆ ಒಂದು ವೇದಿಕೆಗೆ. ನಾನು ಆ ಎಷ್ಟೇ ಪ್ರಾಜೆಕ್ಟ್ಸ್ ಮಾಡಿದ್ರು ಈ ಒಂದು ಎಕ್ಸ್ಪ್ಲೋಜರ್ ನನಗೆ ಸಿಕ್ಕಿರ್ಲಿಲ್ಲ ಇಷ್ಟು ವರ್ಷಗಳಿಂದ, ಅದ್ ಸಿಕ್ತು, ಅದು ಕಾರಣ ಆಗಿದ್ದ ಅವರು.
Very true. Yeah,
ಆ ಖುಷಿ ಆಗುತ್ತಲ್ವಾ, ಎಷ್ಟ್ ಚೆನ್ನಾಗಿ ಆ ಒಂದ್ ಮೆಸೇಜಸ್ ನೋಡ್ಬೇಕು ನೀವು. ಅಂಡ್ ನಮ್ಮ ಫೋನ್ ನಲ್ಲೇ ಎಷ್ಟೊಂದ್ ಜನ ಮಾತಾಡದೆ ಇರುವಂತವ್ರು ಅಂಡ್ ಬಿಗ್ ಬಿಗ್ ಪರ್ಸನಾಲಿಟೀಸ್ ಗಳೆಲ್ಲ ನನಗ್ message, I become fan for your personality, ಎಂತ ಒಳ್ಳೆ ವ್ಯಕ್ತಿತ್ವ ಅಮ್ಮ ನಿಂದು, ಇಷ್ಟೊಂದು ಒಳ್ಳೆ ಹುಡುಗಿನ ನೀನು, ಇಷ್ಟೊಂದು ಒಳ್ಳೆ ವ್ಯಕ್ತಿತ್ವ ನೀನು, ಆಟಿಟ್ಯೂಡ್ ಅನ್ಕೊಂಡಿದ್ದೆ ನಿನ್ಗೆ, ನೀನು ನೋಡಿದಾಗ ಆಟಿಟ್ಯೂಡ್ ಅನ್ಸ್ತೀಯಾ, ಬಟ್ ಸೀರಿಯಸ್ಲಿ ನಿನ್ ಕೈ ಮುಗಿತೀನಿ ನಿನ್ ಕ್ಯಾರೆಕ್ಟರ್ಗೆ ಅಂತ ಮೆಸೇಜಸ್ಗಳು.
ಇನ್ನೇನ್ ಫಿಫ್ಟಿ ಡೇಸ್ ಅಲ್ಲಿ ಹೊಡ್ಕೊಂಡೇ ಬಂದಿದ್ದೀರಾ ಕಪ್ಪನ್ನ. ಹೌದು,
I show you, ನಾನು ಇನ್ನೂ ಓಪನ್ ಮಾಡಿಲ್ಲ, ಎಲ್ಲ ನೋಟಿಫಿಕೇಶನ್ಸ್ ಅಲ್ಲಿ ನೋಡಿದ್ ನಂಗೆ ಖುಷಿ ಆಯ್ತು, ಇವ್ರುಗಳೆಲ್ಲ ಈ ತರ ಮೆಸೇಜ್ ಮಾಡ್ತಾ ಇದಾರಾ ಅಂತ.
ಇನ್ನೊಂದ್ ಇಪ್ಪತ್ತು ವರ್ಷಕ್ಕಾಗುವಷ್ಟು ಪಾಸಿಟಿವಿಟಿ ಎಲ್ಲ ಇವಾಗ್ಲೇ ಬಂದಿರುತ್ತೆ ಅನ್ಸುತ್ತೆ.
ಹೌದು.
ಓಕೆ, ಬಿಗ್ ಬಾಸ್ ಮುಂದಿನ ಸೀಸನ್ ಇಂದ ತಾವು ನಿರೂಪಣೆ ಮಾಡಲ್ಲ ಅಂತ ಹೇಳಿದ್ದಾರೆ Sudeep sir.
ಹ್ಮ್ ಹಾ
Bigg Boss without Sudeep sir ಅಂದ್ರೆ ಏನ್ ಹೇಳ್ತೀರಾ ಇದ್ರಲ್ಲಿ?
can't imagine at all. Bigg Boss ಅಂದ್ರೆ Sudeep sir, because Bigg Boss ಅಂತ ಬಂದಾಗ ಅವ್ರ ಧ್ವನಿ ಮಾತ್ರ ಕೇಳ್ತೀವಿ. ನಂಗೆ ಗೊತ್ತಿಲ್ಲ ಯಾರು ಬಿಗ್ ಬಾಸ್ ಅಂದ್ರೆ ಯಾರು ಅಂತ ನಂಗೂ ಗೊತ್ತಿಲ್ಲ. ಎಷ್ಟೊಂದ್ಸಲ ಬಿಗ್ ಬಾಸ್ ಬನ್ನಿ, ನಾನ್ ನಾನ್ ನೋಡ್ಬೇಕು ನಾನ್ ನಿಮ್ಮನ್ನ, ನಿಮ್ ಅದೇ ವಾಯ್ಸ್ ಚಂದ ಇದೆ ನಿಮ್ದು, ನಿಮ್ಮನ್ನು ನೋಡ್ಬೇಕಂತೆಲ್ಲ ಕೇಳ್ತಾ ಇರ್ತಿದ್ದೆ ಮೈಕ್ ಇಟ್ಕೊಂಡು.
ಹಾ,
ಬಟ್ ನಮ್ಗೆ ಇವಾಗ ಇಮ್ಯಾಜಿನೇಷನ್ ಏನಿದೆ ಆಸ್ ಆಡಿಯನ್ ಹೊರಗೆ ಸುದೀಪ್ ಸರೇ ಬಿಗ್ ಬಾಸ್ ತರ ಅನ್ಸ್ತಾ ಇರ್ತಾರೆ.
ಹೌದು,
ಅವರೇ ಇಲ್ಲ ಅಂತಂದ್ರೆ ಆ ಶೋ ಎಷ್ಟು ಮಟ್ಟಕ್ಕೆ ಚೆನ್ನಾಗಿರುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಅಂಡ್ ಆ ಒಂದ್ ಗಾಂಭೀರ್ಯತೆ, ಆ ಒಂದ್ ಗತ್ತು, ಆಮೇಲೆ ಮಾತಲ್ಲಿ ಸ್ಪಷ್ಟತೆ, ಆ ಕೊಡೋಂತ ಒಂದು ಸ್ಟೇಟ್ಮೆಂಟ್ಸ್ ಗಳಲ್ಲಿ ಎಷ್ಟು ಮೀನಿಂಗ್ಫುಲ್ ಸ್ಟೇಟ್ಮೆಂಟ್ಸ್ ನ ಕೊಡ್ತಾರೆ, ಎಷ್ಟು ಅರ್ಥಬದ್ಧವಾಗಿ ಕೊಡ್ತಾರೆ, ಅಂಡ್ ಹಿಂಟ್ಸ್ ಕೂಡ ಕೊಡ್ತಾರೆ.
ಹ್ಮ್, ಹೌದು
ಯಾಕಂದ್ರೆ ಹೊರಗಿನ ಜಗತ್ತಲ್ಲಿ ಏನಾಗ್ತಿದೆ ಅನ್ನೋದು ನಮಗ್ ಗೊತ್ತಿಲ್ಲ.
ಹೌದು
ಇರೋ ಏಕೈಕ ಸಂಪರ್ಕ ಸುದೀಪ್ ಸರ್. ಆ ಮಾತಲ್ಲೇ ಕೆಲವೊಂದು ಕ್ಲೂಸ್, ಕೆಲವೊಂದು ಹಿಂಟ್ಸ್ ನ ಕೊಡ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ಡಿಕೋಡ್ ಮಾಡ್ಕೊಂಡು ಅಲ್ಲಿ ನಾವ್ ಹೆಂಗೆ ನೆಕ್ಸ್ಟ್ ಗೇಮ್ ನ ಚೇಂಜ್ ಮಾಡ್ಕೊಬೋದು ಅನ್ನೋದು ಕೂಡ ಅರ್ಥ ಆಗುತ್ತೆ. ಅದು ಸುದೀಪ್ ಸರ್ ಕೈಯಲ್ಲಿ ಮಾತ್ರ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಅವ್ರ ಮಾತಲ್ಲಿ ಮಿಸ್ಟೇಕ್ಸ್ ನ ಫೈಂಡ್ ಔಟ್ ಮಾಡಕ್ಕಾಗಲ್ಲ, ಅಂಡ್ ಅವ್ನ್ ತಿಳುವಳಿಕೆ ಹೇಳ್ಬೇಕಾದ್ರೆ ಮನ್ಸಿಗೆ ನೋವು ಆಗಲ್ಲ, ಬಟ್ ಅದು ನಾವ್ ಅರ್ಥ ಮಾಡ್ಕೋಬೇಕು.
ಹೌದು, ವೆರಿ ಟ್ರೂ. ಹೌದು ಹೌದು,
ಅಷ್ಟು ಸೂಪರ್ ಆಗಿ ಎಕ್ಸ್ಪ್ಲೇನ್ ಮಾಡೋದು ಅದು ಪ್ರಾಬಬ್ಲಿ ಬೇರೆಯವ್ರ ಕೈಯಲ್ಲಿ ಸಾಧ್ಯನೇ ಇಲ್ಲ, ಅದು ಸುದೀಪ್ ಸರ್ ಕೈಯಲ್ಲಿ ಮಾತ್ರ ಸಾಧ್ಯ.
ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ. Because ಎಷ್ಟೊಂದ್ ಜನಕ್ಕೆ ಮಂಡೇ ಟು ಫ್ರೈಡೆ ಒಂದು ಫ್ಯಾನ್ ಬೇಸ್ ಇದ್ರೆ ಸ್ಯಾಟರ್ಡೆ ಸಂಡೇಗೆ ಇನ್ನ ಕ್ರೇಜ್ ಲೆವೆಲ್ ಫ್ಯಾನ್ ಬೇಸ್.
ಹ್ಮ್
ಒಂದು book ಇಟ್ಕೊಂಡು ಕುತ್ಕೊಂಡ್ ಬರ್ಕೊಳ್ಬೋದು, ಅವ್ರು ಏನೆಲ್ಲ ಬುದ್ಧಿ ಮಾತುಗಳನ್ನ ಹೇಳ್ತಾರೆ, ಲೈಫ್ಗೂ ಕೂಡ ಅನ್ವಯ ಆಗುತ್ತೆ ಅಂತ.
exactly exactly and fifty percent week ಏನ್ ಆಡಿಯನ್ಸ್ ಇರ್ತಾರೆ, ಹಂಡ್ರೆಡ್ ಅಂಡ್ ಕಂಪ್ಲೀಟ್ ಆಡಿಯನ್ಸ್ ಇರೋದು ವೀಕೆಂಡ್ ಅಲ್ಲಿ ಸುದೀಪ್ ಸರ್ಗೋಸ್ಕರನೇ.
ಹೌದು ಹೌದು, ಸ್ಯಾಟರ್ಡೆ ಸಂಡೇ ಯಾರು ಇವತ್ ಬೆಂಡೆತ್ತಾರೆ ಸುದೀಪ್ ಸರ್, ಯಾರು ಇವತ್ ಸಖತ್ತಾಗಿ ಫನ್ ಮಾಡ್ತಾರೆ ಅಂತ.
ಯಾ ಯಾ ಸೊ ಅದು ಬೇರೆಯವ್ರ ಕೈಯಲ್ಲಿ ಸಾಧ್ಯನೇ ಇಲ್ಲ.
ಹೌದು, ವೆರಿ ಟ್ರೂ.
ಹ್ಮ್ ಹ್ಮ್ ಹ್ಮ್
because ನಾವೇ ಇಷ್ಟು ವರ್ಷ ನೋಡ್ಕೊಂಡ್ ಬಂದಾದ್ಮೇಲೆ ಬಿಗ್ ಬಾಸ್ ಅಂತ ಅಂದ್ರೆ ಹೆಸರು ಹೇಳಿ ಕಂಡ್ಬಿಟ್ರೆ ಬರೋದೇ ಸುದೀಪ್ ಸರ್ ಅಂತ.
ಹೌದು, ಸುದೀಪ್ ಸರ್, ಹೌದು.